ರಾಜ್ಯದ ರಾಜಧಾನಿ ದೆಹಲಿ ಲಾಲ್ ಕಿಲ್ಲಾ ಬಳಿ ನಡೆದಂತಹ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯ ಆರೋಪಿಗಳು ಇಸ್ಲಾಂ ಧರ್ಮಕ್ಕೆ ಸೇರಿದವರಾಗಿದ್ದಾರೆ. ನೋಡಿ, ಇದಾದ ನಂತರ ಆಲ್ ಇಂಡಿಯಾ ಇಮಾಮ್ ಆರ್ಗನೈಸೇಷನ್ ಮುಖ್ಯಸ್ಥ ಇಮಾಮ್ ಡಾಕ್ಟರ್ ಒಮರ್ ಅಹ್ಮದ್ ಇಲಿಯಾಸಿ ಅವರು ಈ ಘಟನೆ ಬಗ್ಗೆ ಒಂದಿಷ್ಟು ಖಂಡಿಸಿದ್ದಾರೆ. ನಾನು ಈ ಘಟನೆಯನ್ನ ಬಲವಾಗಿ ಖಂಡಿಸುತ್ತೇನೆ, ಇದು ಅತ್ಯಂತ ದುರದೃಷ್ಟಕರ. ಈಗ ಮುಗ್ಧ ಜನರ ಜೀವವೂ ಕೂಡ ಒಂದಿಷ್ಟು ಬೆಲೆ ತೆಗೆದುಕೊಳ್ಳುವಂತಹ ಮಾನವೀಯತೆ ಹತ್ಯಾಕಾಂಡ ಆಗಿದೆ. ಈ ಘಟನೆ ತನಿಖೆಯಲ್ಲಿ ಮುಸ್ಲಿಂ ಸಮುದಾಯದ ಯುವಕರ ಹೆಸರು ಇದೀಗ ಕೇಳಿ ಬರ್ತಾ ಇದೆ. ಇದು ಅತ್ಯಂತ ಕಳವಳಕಾರಿ ವಿಷಯ. ನೋಡಿ, ಪ್ರತಿಯೊಂದು ಸಮಾಜದಲ್ಲೂ ಕೂಡ ಕೆಲ ಕೆಟ್ಟ ಜನ ಇರ್ತಾರೆ, ಆದರೆ ಅವರ ಸಂಖ್ಯೆ ಒಳ್ಳೆಯ ಜನರ ಸಂಖ್ಯೆಗಿಂತ ಒಂದಿಷ್ಟು ಹೆಚ್ಚಾಗಿರೋದಿಲ್ಲ. ನಮ್ಮೊಳಗೆಯೂ ಕೂಡ ಏನೋ ನಡೆಯುತ್ತಾ ಇದೆ, ಕೆಲವರು ಏಕೆ ದಾರಿ ತಪ್ತಾ ಇದ್ದಾರೆ ಅನ್ನೋದು ನಾವು ಕೂಡ ಯೋಚಿಸಬೇಕು ಅಂತ ಡಾಕ್ಟರ್ ಇಲಿಯಾಸಿ ಅವರು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಅದರ ಜೊತೆಗೆ ಈ ಸ್ಫೋಟವು ಕೆಲವರು ಭಯೋತ್ಪಾದಕ ದಾಳಿಯಲ್ಲ, ಬದಲಾಗಿ ಧಾರ್ಮಿಕ ಪ್ರತಿಬಿಂಬಿಸುವ ನಾಶ ಮಾಡುವ ಆಳವಾಗಿ ಇರುವಂದಿಷ್ಟು ಪಿತೂರಿಯನ್ನ ಎಂಬುದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ನೋಡಿ, ಇಸ್ಲಾಂ ಶಾಂತಿ ಧರ್ಮ, ಯಾವಾಗಲೂ ಕೂಡ ಇಸ್ಲಾಂ ಎಂದಿಗೂ ಕೂಡ ಕೊಲ್ಲುವುದನ್ನ ಕಲಿಸುವುದಿಲ್ಲ. ಇದನ್ನ ಮಾಡ್ತಿರುವುದು ಇಸ್ಲಾಂ ಅನ್ನುವಂಥದ್ದು ನಾಶಪಡಿಸುವಂತ ಕೆಲಸ ಆಗ್ತಾ ಇದೆ, ಕಳಂಕ ತರುವಂತ ಕೆಲಸ ಆಗ್ತಾ ಇದೆ. ಇದು ಇಸ್ಲಾಮನ್ನ ಭಯೋತ್ಪಾದನೆಯ ಹರಡಲು ಒಂದ್ ಕಡೆ ಬಳಸಲಾಗ್ತಾ ಇದೆ ಮತ್ತು ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಆಗ್ತಾ ಇದೆ. ಇದು ಅತ್ಯಂತ ಕಳಂಕಕಾರಿಯಾಗಿರುವಂಥದ್ದು. ದಯವಿಟ್ಟು ಇಸ್ಲಾಂ ಧರ್ಮಕ್ಕೆ ಕಳಂಕ ತರಬೇಡಿ ಅಂತ ಇಲಿಯಾಸಿ ಅವರು ಒಂದ್ ಕಡೆ ಮನವಿಯನ್ನ ಮಾಡಿದ್ದಾರೆ.